ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
20 ವರ್ಷದ ಹಿಂದೆ ನಾವು ಈ ವಂಡರ್ಲಾನ ಬೆಂಗಳೂರಿನಲ್ಲಿ ಪ್ರಾರಂಭ ಮಾಡಿದ್ವಿ. ಮೊದಲನೇದಾಗಿ ನಮ್ಮ ವಂಡರ್ಲಾ ಅನ್ನೋ ಒಂದು ಹೆಸರು ಬೆಂಗಳೂರಿನಿಂದಾನೇ ಪ್ರಾರಂಭ ಆಯಿತು. 2005 ಅಕ್ಟೋಬರ್ನಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಬಹಳಷ್ಟು ಚಾಲೆಂಜಸ್ ಇತ್ತು ನಾವು 20 ವರ್ಷದ ಹಿಂದೆ ಪ್ರಾರಂಭ ಮಾಡಿದಾಗ. ನಮ್ದೊಂದು ಈ ಪಾರ್ಕ್ನ ನಾವು ಸ್ಟಾರ್ಟ್ ಮಾಡಿ ಬಹಳಷ್ಟು ಜನಕ್ಕೆ ಆಲ್ಮೋಸ್ಟ್ ಒಂದು 1 ಕೋಟಿ 82 ಲಕ್ಷ ಜನ ಪ್ರವಾಸಿಗರು ಇದಕ್ಕೆ ವಿಸಿಟ್ ಮಾಡಿದ್ದಾರೆ. ಈ 1 ಕೋಟಿ 82 ಲಕ್ಷ ಜನ ಬಹಳ ಉತ್ತಮವಾದಂತಹ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಹಾಗೇನೆ ನಾವು ಬಹಳಷ್ಟು ಕಲ್ತಿದ್ದೀವಿ ಈ ಪಾರ್ಕ್ನ ನಾವು ಮಾಡಿ. ನಾವು ಮೊದಲು ಒಂದು ಪಾರ್ಕ್ ಮಾತ್ರ ನಮ್ದು ಕೊಚ್ಚಿನಲ್ಲಿ ಇತ್ತು, ಇದು ಎರಡನೇ ಪಾರ್ಕು. ಇದಾದ್ಮೇಲೆ ನಾವು ಇನ್ನೂ 3 ಪಾರ್ಕ್ಗಳನ್ನ ಮಾಡಿದ್ವಿ. ನಾಲ್ಕನೇ ಪಾರ್ಕು ಚೆನ್ನೈಯಲ್ಲಿ ಲಾಂಚ್ ಆಗ್ತಾ ಇದೆ. ಅಲ್ಲದೆ ಈ ಒಂದು ವಂಡರ್ಲಾ ಪ್ರಾರಂಭ ಮಾಡೋದಕ್ಕೆ ನಮಗೆ ಸರ್ಕಾರ ಇರ್ಬೋದು ಅಥವಾ ಇಲ್ಲಿರುವಂತಹ ಜನಪ್ರತಿನಿಧಿಗಳಿರ್ಬೋದು ಹಾಗೂ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರಿರ್ಬೋದು, ಬಹಳ ರೀತಿಯಲ್ಲಿ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಈ ಕಂಪನಿನ ಮುಂದಕ್ಕೆ ತರೋದಕ್ಕೆ, ಈ ಪಾರ್ಕ್ನ ಮುಂದಕ್ಕೆ ತರೋದಕ್ಕೆ ನಮಗೆ ಬಹಳ ರೀತಿಯಲ್ಲಿ ಸಹಕಾರ ನೀಡಿದ್ದಾರೆ. ಸುಮಾರು 1000 ಜನ ಸಿಬ್ಬಂದಿ ವರ್ಕ್ ಮಾಡ್ತಾ ಇದೀವಿ ನಾವು ವಂಡರ್ಲಾದಲ್ಲಿ. ಈ ವಂಡರ್ಲಾ ಇವತ್ತು ಇಷ್ಟೊಂದು ಪ್ರತಿಷ್ಠೆ ಮತ್ತೆ ವರ್ಲ್ಡ್ ಫೇಮಸ್ ಆಗೋದಕ್ಕೆ ಇವರೆಲ್ಲರ ಪರಿಶ್ರಮ ತುಂಬಾ ಮುಖ್ಯವಾಗಿದೆ. ಹಾಗೇನೆ ನಮ್ಮಲ್ಲಿ ಬರುವಂತಹ ಪ್ರವಾಸಿಗರು ಎಲ್ಲರಿಗೂ ಕೂಡ ಒಂದು ಒಳ್ಳೊಳ್ಳೆ ಆಫರ್ಸ್ ನಾವು ಕೊಡ್ತಾ ಇರ್ತೀವಿ. ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡ್ತೀವಿ. ದೀಪಾವಳಿ ಇರ್ಬೋದು, ದಸರಾ ಇರ್ಬೋದು, ಹಾಗೆ ಕ್ರಿಸ್ಮಸ್ ಇರ್ಬೋದು, ಬಹಳ ಹಬ್ಬಗಳನ್ನ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಸ್ಕೂಲ್ ಮತ್ತೆ ಕಾಲೇಜು ನಿಂದ ಬರುವಂತಹ ಗ್ರೂಪ್ಗಳಿಗೆ ನಾವು ಒಂದು ಉತ್ತಮವಾದಂತಹ ರಿಯಾಯಿತಿ ದರದಲ್ಲಿ, ಅಂದ್ರೆ ಡಿಸ್ಕೌಂಟ್ ಕೊಟ್ಟು ನಾವು ಅವ್ರನ್ನ ಕರಿತೀವಿ. ಕಾರ್ಪೊರೇಟ್ ಗ್ರೂಪ್ಸ್ ಬಹಳ ಜನ ಬರ್ತಾ ಇದ್ದಾರೆ, ದೊಡ್ಡ ದೊಡ್ಡ ಕಾರ್ಪೊರೇಟ್ ಕೂಡ ಬರ್ತಾರೆ. ಆಲ್ಮೋಸ್ಟ್ ಈ ಒಂದು ಹೆಗ್ಗಳಿಕೆ ನಾವು ಹೇಳ್ಬೇಕಂದ್ರೆ 20 ವರ್ಷದಲ್ಲಿ ಬಹಳಷ್ಟು ಒಂದು ಉತ್ತಮ ರೀತಿಯಲ್ಲಿ ನಮಗೆ ಪ್ರತಿಕ್ರಿಯೆ ಸಿಕ್ಕಿದೆ. ಹಾಗೆ ಮುಂದಿನ 20 ವರ್ಷ ನಾವು ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಒಂದು ಚಾಲೆಂಜಿಂಗ್ ಆಗಿ ತಗೋತಾ ಇದೀವಿ. ಬಹಳಷ್ಟು ಕಲಿಕೆನ ಮುಂದುವರಿಸ್ಕೊಂಡು ಮುಂದೆ ಬರುವಂತಹ ಪ್ರವಾಸಿಗರನ್ನು ಕೂಡ ಉತ್ತಮವಾಗಿ ನಾವು ಅವ್ರನ್ನ ನೋಡ್ಕೊಂಡು ಅವ್ರಿಗೆ ಒಂದು ಒಳ್ಳೆ ಮನೋರಂಜನೆ ನೀಡಿ ಅವ್ರಿಗೆ ಅವತ್ತು ಡೇ ಆಫ್ the memory ಅದನ್ನ ಮಾಡ್ಬಿಟ್ಟು ನಾವು ಅವ್ರಿಗೆ ವಾಪಸ್ ಕಳಿಸ್ಬೇಕು ಅಂತ ನಾವು ತಿಳ್ಕೊಳ್ತಾ ಇದೀವಿ. ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಈಗ ವಂಡರ್ಲಾದಲ್ಲಿ ನಾವು 20 ವರ್ಷ ಬಹಳ ಕಲ್ತಿದೀವಿ. ಮೊದಲಂದ್ರೆ ನಮಗೆ ಪ್ರವಾಸಿಗರನ್ನ ಕರ್ಕೊಂಡು ಬರೋದೇ ಬಹಳ ಚಾಲೆಂಜಸ್ ಆಗಿದೆ. ಯಾಕಂದ್ರೆ ಬೆಂಗಳೂರಿನಲ್ಲಿ ಬಹಳಷ್ಟು ಅಮ್ಯೂಸ್ಮೆಂಟ್ ಪಾರ್ಕ್ಗಳು ಒಳ್ಳೆ ಹೆಸರು ತಗೊಂಡಿರ್ಲಿಲ್ಲ. ಹಾಗೆ ನಾವು ಇದು ಬಂದಾಗ ನಮಗೆ ಬಂದಿದ್ದು ಚಾಲೆಂಜ್ ಏನಂತ ಹೇಳಿದ್ರೆ, ಜನಗಳನ್ನ ಕರ್ಕೊಂಡು ಬಂದು ನಾವು ಸೇಫ್, ನಮ್ದು ಪಾರ್ಕ್ ತುಂಬಾ ಸೇಫ್ ಆಗಿದೆ, ಚೆನ್ನಾಗಿದೆ ಅಂತ ಹೇಳೋದೇ ಒಂದು ಚಾಲೆಂಜ್ ಆಗಿತ್ತು. ಇವತ್ತು ನಮಗೆ ದೃಢ ಸಂಕಲ್ಪ ಇದೆ ಏನಂತ ಹೇಳಿದ್ರೆ, ನಾವು ಯಾವುದೇ ಒಂದು ರೈಡ್ನ ಮಾಡಿದ್ರೆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಲ್ಲಿ ಮಾಡ್ತೀವಿ. ನಮ್ಮಲ್ಲಿರುವಂಥ 85% ರೈಡ್ಸ್ ಎಲ್ಲ ಇಂಪೋರ್ಟೆಡ್ ರೈಡ್ಸ್. ಕಾರಣ ಏನಂತ ಹೇಳಿದ್ರೆ ಅದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ನಲ್ಲಿ ಸೇಫ್ಟಿನಲ್ಲಿ ಒಳಗೊಂಡಿರ್ತದೆ. ಹಾಗೆ ನಮಗೆ ಮುಂದೆ ಈಗ ರೀಸೆಂಟ್ ಆಗಿ ನಾವು ಈ ವರ್ಷ ನಾವು ಮಿಷನ್ ಇಂಟರ್ಸ್ಟೆಲ್ಲರ್ ಅಂತ ಒಂದು ದೊಡ್ಡ ರೈಡ್ ನಾವು ಉದ್ಘಾಟನೆ ಮಾಡಿದ್ವಿ ಬೆಂಗಳೂರು ಪಾರ್ಕ್ ಅಲ್ಲಿ. ಅದು ಹೇಗಿದೆ ಅಂತ ಹೇಳಿದ್ರೆ ನಿಮಗೆ ಇದು ಇಂಡಿಯಾದಲ್ಲಿ ಎಲ್ಲೂ ಕೂಡ ಸಿಗೋದಿಲ್ಲ. ಸೊ ಈ ರೀತಿಯಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ನಾವು ಹೊಸ ಹೊಸ ರೈಡ್ನ ಪರಿಚಯ ಮಾಡ್ತೀವಿ. ಡಿಜಿಟಲ್ ಆಗಿ ನಾವು ತುಂಬಾ ಅನ್ವೇಷಣೆಯನ್ನು ಮಾಡ್ತಾ ಇದೀವಿ. ನಮಗೆ ಇರುವಂತಹ MD managing director ಕೂಡ ತುಂಬಾ ಸ್ಟ್ರಾಂಗ್ ಇದ್ದಾರೆ, ಅವ್ರಿಗೆ ಒಳ್ಳೆ ವಿಷನರಿ ಇದೆ ಅವ್ರಿಗೆ. ಹಾಗಾಗಿ ನಮ್ಮ ಪಾರ್ಕು ಇನ್ನೂ ಮುಂದಿನ ದಿನಗಳಲ್ಲಿ ಉತ್ತಮವಂತ ಹೆಗ್ಗಳಿಕೆ ಪಡೆಯುತ್ತೆ ಅನ್ನೋದ್ರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ.
ಒಂದು ರಿವರ್ಸ್ ಆಸ್ಮೋಸಿಸ್ ಟ್ರೀಟ್ಮೆಂಟ್ ಪ್ಲಾಂಟ್ ಹಾಕಿದೀವಿ ನಾವು. ಹಾಗೆ ನಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಝೀರೋ ಡಿಸ್ಚಾರ್ಜ್ ಅಂತ ಕರಿತೀವಿ. ನಮ್ಮ ಪಾರ್ಕಲ್ಲಿ ಏನು ನೀರು ಬರುತ್ತೆ, ನಾವು ಬಳಸ್ತೀವಿ, ಅದನ್ನ ಪುನರ್ಬಳಕೆ ಮಾಡ್ತೀವಿ ಒಂದು ಪ್ಲಾಂಟ್ನ ಬಳಸಿ. ಹಾಗೆ ನಮ್ಮಲ್ಲಿ ಸುಮಾರು ಒಂದು 1.5 ಕೋಟಿ ಲೀಟರ್ನ ಸ್ಟೋರ್ ಮಾಡ್ತೀವಿ. ಒಂದು ಒಳ್ಳೆ ಮಳೆ ಬಿತ್ತು ಅಂತ ಹೇಳಿದ್ರೆ ನಮಗೆ ಫುಲ್ಲು ನೀರು ಸ್ಟೋರ್ ಆಗುತ್ತೆ. ಅದು 6 ತಿಂಗಳಿಂದ 7 ತಿಂಗಳವರೆಗೂ ನಾವು ಅದನ್ನು ಸಮರ್ಪಕವಾಗಿ ಬಳಸ್ತೀವಿ. ಮತ್ತೆ ರೂಫ್ ಟಾಪ್ ಅಲ್ಲಿ ಏನಿದೆ ಎಲ್ಲಾ ನೀರು ಕೂಡ ನಾವು ಅದನ್ನು ಡ್ರಿಂಕಿಂಗ್ ವಾಟರ್ ಪರ್ಪಸ್ಗೆ ನಾವು ಬಳಸ್ತಾ ಇದೀವಿ. ಅದಕ್ಕೆ ನಾವು ಜಾಸ್ತಿ ಖರ್ಚು ಮಾಡಬೇಕಾಗಿಲ್ಲ ಅದನ್ನು ಫಿಲ್ಟ್ರೇಷನ್ ಮಾಡೋದಕ್ಕೆ. ಹಾಗಾಗಿ ನಮಗೆ ನೀರಿನ ಒಂದು ಸಮರ್ಪಕವಾದಂಥ ಬಳಕೆ ನಾವು ತುಂಬಾ ಚೆನ್ನಾಗಿ ಮಾಡ್ತೇವೆ. ಹಾಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇರ್ಬೋದು, ಬೇರೆ ಡಿಪಾರ್ಟ್ಮೆಂಟ್ಗಳು ಇರ್ಬೋದು, ಬಹಳ ಜನ ಬಂದು ಉತ್ತೇಜನ ನೀಡ್ತಾರೆ. ಯಾಕೆಂದ್ರೆ ನೀವು ಇಷ್ಟು ಚೆನ್ನಾಗಿ ಸಮರ್ಪಕವಾಗಿ ಮಾಡ್ತಾ ಇದ್ದೀರಾ. ಯಾಕೆಂದ್ರೆ ಒಂದೇ ಒಂದು ಡ್ರಾಪ್ ಆಫ್ ವಾಟರ್ ಕೂಡ ನಮ್ಮ ಪಾರ್ಕಿಂದ, ಪ್ರಿಮೈಸಿಸ್ ಇಂದ ಹೊರಗಡೆ ಹೋಗೋದಿಲ್ಲ. ಇದು ನಮ್ಮ ಪಾರ್ಕ್ನ ಒಂದು USP. ಹಾಗೆ ನಮ್ಮ ವಂಡರ್ಲಾಗೆ ಬನ್ನಿ, ದಯವಿಟ್ಟು ಎಂಜಾಯ್ ಮಾಡಿ.
So ಎಲ್ಲರಿಗೂ ನಮಸ್ಕಾರ. It's been 20 years of Wonderla as a brand of amusement parks, and we started Wonderla right here in Bengaluru 20 years ago, 2005, and it's been a hell of a journey. We've learned a lot, we've grown a lot. I think we were also learned many lessons. It's been a fantastic journey. I would like to thank all our visitors. We've had almost 1.8 crore visitors in our Bangalore park. All our staff, we have about 1,000 staff who work with us full time, and all our friends who have supported us through these 20 years. Without you, we would have not reached where we are today, because today we are now in 4 cities, going to be in our 5th city soon. And we have plans of being a national brand as well. So, but looking back, coming to Bangalore 20 years back was a very momentous and fateful decision. And thank you all.